ನೆಕ್ಸ್ಟು ಕಾವೇರಿ ಪಾಠದ ಹೊಸ ಪದಗಳು. ಒಂದನೇದು ಕಾವೇರಿ, ಎರಡು ಕನ್ನಡ ನಾಡು, ಮೂರು ಜೀವನದಿ, ನಾಲ್ಕು ಕೊಡಗು, ಭಾಗಮಂಡಲ, ತ್ರಿವೇಣಿ ಸಂಗಮ, ಬೆಟ್ಟಸಾಲು, ಶಿವನ ಸಮುದ್ರ, ಅಣೆಕಟ್ಟು, ಜೀವನದಿ. ಪದಗಳ ಅರ್ಥ: ಜೀವನದಿ ಅಂದರೆ ಎಂದೂ ಬತ್ತದ ನದಿ. ರಮಣೀಯ ಅಂದರೆ ಚೆಲುವಾದ ಅಥವಾ ಸುಂದರವಾದ. ಪ್ರೇಕ್ಷಣೀಯ ನೋಡಲು ಅರ್ಹವಾದ. ಶುದ್ಧೀಕರಿಸು ಅಂದರೆ ಶುಚಿಗೊಳಿಸು. ಜಲಪಾತ ನೀರು ಧುಮುಕುವ ಸ್ಥಳ. ನಿಯಂತ್ರಿಸು ಹಿಡಿತ ಅಥವಾ ಹತೋಟಿ. ಏಳು ಅಣೆಕಟ್ಟು. ಅಣೆಕಟ್ಟು ಅಂದರೆ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಿದಂತಹ ಕಟ್ಟೆಯನ್ನು ನಾವು ಅಣೆಕಟ್ಟು ಅಂತ ಕರಿತೀವಿ. ಎಂಟನೇದು ಉಪಕಾರ ಅಂದರೆ ಸಹಾಯ ಅಥವಾ ನೆರವು. ನೆಕ್ಸ್ಟು ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕನ್ನಡ ನಾಡಿನ ಜೀವನದಿ ಯಾವುದು? ಉತ್ತರ, ಕನ್ನಡ ನಾಡಿನ ಜೀವನದಿ ಕಾವೇರಿ. ನೆಕ್ಸ್ಟು ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಉತ್ತರ, ಕಾವೇರಿ ನದಿ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಮೂರನೇ ಪ್ರಶ್ನೆ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಉತ್ತರ, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜಸಾಗರ. ಕೃಷ್ಣ ಹೀಗೂ ಬರೀಬೋದು, ಕೃಷ್ಣರಾಜಸಾಗರ ಕಾವೇರಿ ನದಿಯ ದೊಡ್ಡ ಅಣೆಕಟ್ಟು. ನೆಕ್ಸ್ಟ್ ಪ್ರಶ್ನೆ ನಾಲ್ಕು, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಉತ್ತರ, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನಸಮುದ್ರ. ಐದನೇ ಪ್ರಶ್ನೆ, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿಗೆ ಸೇರುತ್ತದೆ? ಉತ್ತರ, ಕಾವೇರಿ ನದಿ ಹರಿದು ಕೊನೆ ಕೊನೆಗೆ ಬಂಗಾಳಕೊಲ್ಲಿಗೆ ಸೇರುತ್ತದೆ. ನೆಕ್ಸ್ಟು ಎರಡು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಕಾವೇರಿ ನದಿ ರೈತರಿಗೆ ಅನುಕೂಲವಾಗಿದೆ. ಉತ್ತರ, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಉತ್ತರ, ಕಾವೇರಿ ನದಿ ರೈತರಿಗೆ ಬೇಸಾಯ ಮಾಡಲು, ಪಶುಪಾಲನೆಗೆ, ಮೀನು ಸಾಕಾಣಿಕೆಗೆ ಅನುಕೂಲವಾಗಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಕೆ ಆರ್ ಎಸ್ ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? ಉತ್ತರ, ಕೆ ಆರ್ ಎಸ್ನಲ್ಲಿರುವ ಬೃಂದಾವನ, ಸಂಗೀತ ಕಾರಂಜಿ, ದೀಪಾಲಂಕಾರವನ್ನು ನೋಡಲು ದೂರದ ಊರುಗಳ ಊರುಗಳಿಂದ ಜನರು ಬರುತ್ತಾರೆ. ಮೂರನೇ ಪ್ರಶ್ನೆ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವ್ಯಾವು? ಉತ್ತರ, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಚುಂಚನಕಟ್ಟೆ, ಗಗನಚುಕ್ಕಿ ಮತ್ತು ಹೊಗೇನಕಲ್.